ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಈ ವರ್ಷದ ಬಹು ನಿರೀಕ್ಷಿತ ಚಿತ್ರ ನಮ್ಮ challenging star D Boss Darshan sir ಅವರು ನಟಿಸಿರುವ katera ಸಿನಿಮಾ. ಈ ಸಿನಿಮಾ ಬಂದು ಇದೇ ಡಿಸೆಂಬರ್ 29ರಂದು ಎಲ್ಲ ಕಡೆ ಬಿಡುಗಡೆ ಆಗ್ತದೆ. ಸೊ ಈ ಒಂದು ಸಿನಿಮಾದ ಟಿಕೆಟ್ ಬುಕ್ಕಿಂಗನ್ನು ಈಗಾಗಲೇ ಓಪನ್ ಮಾಡಿದ್ದಾರೆ ಆನ್ಲೈನಲ್ಲಿ. ಸೊ ಭಾಳಷ್ಟು ಶೋಗಳು ಈಗಾಗಲೇ ಸೋಲ್ಡ್ ಔಟ್ ಆಗ್ತಾ ಇದ್ದಾವೆ. ಇದು ನಮ್ಮ d Boss ಅವ್ರಿಗೆ ಆಗಲಿ ಅಥವಾ ಅವರ ಅಭಿಮಾನಿಗಳಿಗಾಗಲಿ ಒಂದು ಸಂತಸದ ವಿಷಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಮ್ಮ katera ಸಿನಿಮಾಗೆ ಯಾವ ಮಟ್ಟಕ್ಕೆ ಕ್ರೇಜ್ ಇತ್ತಲ್ಲ, ಅದು ಫುಲ್ಫಿಲ್ ಆಗ್ತಾ ಇದೆ ಟಿಕೆಟ್ ಬುಕ್ಕಿಂಗ್ ಅಡ್ವಾನ್ಸ್ ಮೂಲಕ. ಸೊ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಈಗಾಗಲೇ ಆಗ್ತಿರೋದ್ರಿಂದ ಯಾರಾದರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಅನ್ನೋರು ನಮ್ಮ d Boss ಅಭಿಮಾನಿಗಳಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಆದಷ್ಟು ಬೇಗ ನೀವು ಟಿಕೆಟನ್ನು ಬುಕ್ ಮಾಡ್ಕೊಂಬಿಡಿ. ಮತ್ತು ನಾಳೆ ಸಿನಿಮಾ ಇರುತ್ತೆ, ಇವತ್ತು ನಾನು ಹೋಗಿ ಟಿಕೆಟ್ ಬುಕ್ ಮಾಡ್ತೀನಿ ಅಂದರೆ ಖಂಡಿತ ಸಿಗಲ್ಲ ಅಂತ ಹೇಳ್ತಾ, ಮತ್ತು ಈ ಒಂದು katera ಸಿನಿಮಾವು ಭರ್ಜರಿ ಯಶಸ್ಸನ್ನು ಗಳಿಸಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.